Lot of changes are there. Constitutions will be changing. Constitutions will be changing.
Deputy chief minister ने स्टेटमेंट दिया है हाउस में कि जरूरत पड़ेगी तो हम संविधान को भी बदलेंगे। This is a very serious matter. Reservation will not be done on the basis of religion. This is an accepted principle of the Constitution of India. The Karnataka government has passed a bill granting 4% of reservation to minorities and in public contracts. In public contracts.
He has directly challenged the Constitution and the fundamental right of equality by equating Dalit children to dogs. India is run by should be superseded by this book. And this is what the fight is about.
ಯಾವುದು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಾಲಿಗೆ ವರವಾಗಿತ್ತೋ ಅದೇ ಈಗ ಕಾಂಗ್ರೆಸ್ ಪಾಲಿಗೆ ಶಾಪವಾಗುವ ಲಕ್ಷಣ ಕಾಣಿಸ್ತಾ ಇದೆ. ಲೋಕಸಭೆಯಲ್ಲಿ ಕರ್ನಾಟಕದ ಉಪಮುಖ್ಯಮಂತ್ರಿ DK Shivakumar ಕೊಟ್ಟಂತ ಹೇಳಿಕೆ ಪ್ರತಿಧ್ವನಿಸಿದೆ. ಹಾಗೆಯೇ BJP ಇದನ್ನು ಇಟ್ಕೊಂಡು ಕಾಂಗ್ರೆಸ್ಸನ್ನು ಹಿಗ್ಗಾಮುಗ್ಗ ಜಾಡಿಸಿದೆ. ಕಾಂಗ್ರೆಸ್ ಯಾವ ಪರ ಮುಸ್ಲಿಮರ ಓಲೈಕೆಗೆ ನಿಂತಿದೆ ಅಂತ ಹೇಳಿದರೆ ಸಂವಿಧಾನವನ್ನೇ ಬದಲಾಯಿಸೋಕೆ ಹೊರಟಿದೆ ಕಾಂಗ್ರೆಸ್ ಅಂತ BJP ರಾಜ್ಯಸಭೆಯಲ್ಲಿ mallikarjun kharge ಅವರಿಗೆ ಕ್ಲಾಸ್ ತಗೊಂಡಿದೆ. ಇದಕ್ಕೆ mallikarjun kharge ಏನು ಹೇಳಿದ್ರು, ಆ್ಯಕ್ಚುಲಿ ಆಗಿದ್ದೇನು?
वो संविधान की धज्जियां उड़ाते हैं, ये इसके लिए हम रोज करते हैं।
But what do you want? What do you want?
I want that such laws and rules should be withdrawn and discussion should take place, and Congress party president and the leader of the opposition should answer this question.
DK Shivakumar ಸಂವಿಧಾನ ಬದಲಾಯಿಸುವ ಮಾತನಾಡಿದ್ರ. ಸಂವಿಧಾನದ ಪುಸ್ತಕಗಳನ್ನು ಇಟ್ಕೊಂಡು ಪ್ರಮಾಣ ವಚನವನ್ನು ಸ್ವೀಕರಿಸಿದಂಥ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಅಖಿಲೇಶ್ ಯಾದವ್ ಇವರೆಲ್ಲರ ಮಾತನ್ನ ಮೀರಿ ಸಂವಿಧಾನ ಬದಲಾಯಿಸೋ ವಿಚಾರ DK ಮಾತಾಡಿದ್ರ, ಮಾತಾಡಿದ್ದು ಎಲ್ಲಿ? ಇದನ್ನು ನೋಡೋದಾದ್ರೆ ಇದರ ಹಿನ್ನೆಲೆ ಮುನ್ನೆಲೆಗಳು ಮುಂದೇನಾಗಬಹುದು ಅಂತ ಕೂಡ ನೋಡೋದಾದ್ರೆ, DK Shivakumar national media ಒಂದರಲ್ಲಿ ಮಾತನಾಡ್ತಾ, ನ್ಯಾಷನಲ್ ಟೆಲಿವಿಷನ್ ಒಂದರಲ್ಲಿ ಮಾತನಾಡ್ತಾ, ಮುಸ್ಲಿಮರಿಗೆ ನೀವು 4% ಮೀಸಲಾತಿಯನ್ನು ಕೊಟ್ಟಿದ್ದೀರಾ, ಅದು ಕಾಂಟ್ರಾಕ್ಟ್ಗಳಲ್ಲಿ 4% ಏನು ಗುತ್ತಿಗೆ ವಿಚಾರಗಳಲ್ಲಿ ಮೀಸಲು ಕೊಟ್ಟಿರುವಂಥದ್ದು, ಇದು ಸಂವಿಧಾನಕ್ಕೆ ವಿರುದ್ಧ ಅಲ್ವಾ? ಧರ್ಮಾಧಾರಿತವಾದಂಥ ಮೀಸಲಾತಿಯನ್ನು ಕೊಡಬಾರದು ಅಂತ ಸಂವಿಧಾನ ಹೇಳುತ್ತೆ. ಇದು ನೀವು ತಗೊಂಡಿರುವಂಥ ನಿರ್ಧಾರ, ನೀವೇ ಸಂವಿಧಾನ ರಕ್ಷಕರು ಅಂತ ಹೇಳ್ತೀರಲ್ಲ, ಸಂವಿಧಾನ ರಕ್ಷಣೆ ಮಾಡ್ತಾ ಇರೋರೆ ಭಕ್ಷಣೆ ಮಾಡೋದಕ್ಕೆ ಹೊರಟ್ರೆ ಹೇಗೆ ಅನ್ನುವ ಪ್ರಶ್ನೆ ಬಂದಾಗ ಯಾರಿಗೆ ಯಾವ್ದು ಸಿಗಬೇಕೋ ಅದನ್ನು ಕೊಡುವ ಎಲ್ಲ ಪ್ರಯತ್ನವನ್ನು ಕಾಂಗ್ರೆಸ್ ಮಾಡುತ್ತೆ. ಕಾಂಗ್ರೆಸ್ ಯಾವುದೇ ರೀತಿಯಲ್ಲಿ ತಪ್ಪು ನಿರ್ಧಾರ ತಗೊಳ್ಳಲ್ಲ ಅಂತ ಹೇಳಿದರು.
ಆದರೆ ಅದಕ್ಕೆ ಸಮಯ ಸಂದರ್ಭಕ್ಕೆ ಸಂವಿಧಾನ ಕೂಡ ಸರಿಯಾಗಿ ಹೊಂದುತ್ತೆ, ಅದನ್ನು ಬದಲಾಯಿಸಲಾಗುತ್ತೆ ಅನ್ನುವ ಮಾತನ್ನು ಆಡಿದರು. ಇದೇ DK Shivakumar ನೆನಪಿಸ್ಕೊಳ್ಬೇಕು, ಮಂಗಳೂರಿನಲ್ಲಿ ಆಟೋದಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆದಾಗ ಮುಸ್ಲಿಮರು ಅವರು ನಮ್ಮ ಬ್ರದರ್ಸ್ ಅಂತ ಹೇಳಿದರು. ಇದು ಭಾಳಷ್ಟು ಟ್ರಾಲ್ ಆಗಿತ್ತು. ಭಾಳಷ್ಟು ಜನ BJPಯವರು ಇದನ್ನು DK Shivakumar ವಿಚಾರದಲ್ಲಿ ಈಗಲೂ ಕೂಡ ಭಯೋತ್ಪಾದನೆಯ ವಿಚಾರದಲ್ಲಿ ಹೆಚ್ಚಿನ ಮುಸಲ್ಮಾನರು ಭಯೋತ್ಪಾದನೆ ವಿಚಾರದಲ್ಲಿ ಸಿಕ್ಕಾಕೊಂಡಾಗ DK Shivakumar ಅವ್ರನ್ನ ಟ್ರಾಲ್ ಮಾಡ್ತಾ ಇರ್ತಾರೆ, ಅವರ ಬ್ರದರ್ಸ್ ನೋಡಿ ಮಾಡ್ತಾ ಇರೋದು ಈ ಕೆಲಸನ ಅಂತ. ಈಗ DK Shivakumar ಮತ್ತೊಮ್ಮೆ ಆ ಒಂದು ಓಲೈಕೆಯ ಪರಮಾವಧಿಗೆ ಇಳಿದಿದ್ದಾರಾ ಅನ್ನೋ ರೀತಿಯಲ್ಲಿ ಮಾತುಗಳನ್ನು ಆಡಿದಾಗ, ಗುತ್ತಿಗೆಗಳಲ್ಲಿ ಕಾಂಟ್ರಾಕ್ಟ್ಗಳಲ್ಲಿ ಮೀಸಲು ಕೊಟ್ಟಿದ್ದನ್ನು ಸಮರ್ಥಿಸಿಕೊಂಡಾಗ ಅದಕ್ಕೆ ರಾಜ್ಯಸಭೆಯಲ್ಲಿ BJPಯ ಕಾನೂನು ಸಂಸದೀಯ ಸಚಿವ ಕಿರಣ್ ರಿಜಿಜು ಅದನ್ನು ಎತ್ತುತ್ತಾರೆ. ಹಾಗೆ ಇದಕ್ಕೆ ಉತ್ತರ ಕೊಡಬೇಕು ಅಂತ ವಿರೋಧ ಪಕ್ಷದ ನಾಯಕರಾಗಿರುವಂಥ ರಾಜ್ಯಸಭೆಯಲ್ಲಿರುವಂಥ mallikarjun kharge ಅವರು ಕೇಳ್ತಾರೆ.
But since the statement has come from a person who is holding a constitutional position and in a very clear term, he has stated that Congress party will provide reservation to Muslim community and for that they will change the constitution of India. It is extremely serious.
Reservation for what?
It is a matter which we cannot tolerate, and this is assault on the Constitution of India.
ಅಷ್ಟಕ್ಕೇನೆ ಏನು ರಾಜ್ಯಸಭೆಯಲ್ಲಿ ದೊಡ್ಡ ಒಂದು ಏನು ಒಂದು ಗಲಭೆಯ ರೀತಿಯ, ಅಂದರೆ ಒಂದು ರೀತಿಯಲ್ಲಿ ಮಾತಿನಲ್ಲಿ ಗಲಭೆ, ಆ ರೀತಿಯ ಒಂದು ಮಹೋಲ್ ಸೃಷ್ಟಿಯಾಗುತ್ತೆ. ಒಂದಷ್ಟು ಹೈಡ್ರಾಮಾ, ಅಲ್ಲಿ ಎಲ್ಲರೂ ಕಿರ್ಚಾಡ್ತಾರೆ, ಕೂಗಾಡ್ತಾರೆ. ಫುಲ್ಲು BJPಯ ಕಡೆಯಿಂದ, NDA ಕಡೆಯಿಂದ ಭಾರಿ ಪ್ರತಿಭಟನೆ ವ್ಯಕ್ತ ಆಗುತ್ತೆ, ಇದಕ್ಕೆ ಉತ್ತರ ಕೊಡಲೇಬೇಕು ಅಂತ. ಆದರೆ ಇದಕ್ಕೆ mallikarjun kharge ಅವರು ಇದೆಲ್ಲ ಏನು ಅಂದರೆ ಅವರ ಹೇಳಿಕೆಯನ್ನು ತಿರುಚಲಾಗಿದೆ, ಸಂವಿಧಾನ ಬದಲಾಯಿಸ್ತೀನಿ ಅಂತ ಎಲ್ಲೂ ಹೇಳಿಲ್ಲ ಅನ್ನುವ ಮಾತುಗಳನ್ನು ಹೇಳಿ ಸಮರ್ಥನೆ ಮಾಡ್ಕೋತಾರೆ.
देश का संविधान जो डॉक्टर बाबा साहब अंबेडकर ने बनाया वो कोई बदल नहीं सकता, रिजर्वेशन भी कोई खत्म नहीं कर सकता। और उसकी रक्षा के लिए हम कन्याकुमारी से कश्मीर तक हमने पूरा भारत जोड़ो यात्रा की।
He says it, what have to say? What have to say?
ये Bharat तोड़ो करने वाले ये सब रिजर्वेशन के धज्जियां उड़ाने वाले लोग हैं और इनको कोई अधिकार नहीं।
ಇದೇ ಒಂದಷ್ಟು ಸಮಯ ರಾಜ್ಯಸಭೆಯ ಸಮಯವನ್ನು ಹಾಳು ಮಾಡುತ್ತೆ. ಹಾಗೆಯೇ ಇದಕ್ಕೆ BJP ರಾಜ್ಯದಲ್ಲಿ ಕೂಡ ಪ್ರತಿಭಟನೆಯನ್ನು ಮಾಡ್ತೀವಿ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದೆ. ಇದನ್ನು ನಿಲ್ಲಿಸುವವರೆಗೂ ಕೂಡ ಬಿಡೋದಿಲ್ಲ ನಾವು. ಕಾನೂನು ಸಮರ ಈಗಾಗಲೇ BJPಯ ಶುರುವಾಗಿದೆ. BJP ಈಗಾಗಲೇ ಇದಕ್ಕೆ ಕಾನೂನಿನ ಹೋರಾಟದ ಹಾದಿಯನ್ನು ಕೂಡ ಹಿಡಿದಿದೆ. ಹೈಕೋರ್ಟ್, ಸುಪ್ರೀಂ ಕೋರ್ಟ್ವರೆಗೂ ಕೂಡ ಹೋಗಿ ಈ ಒಂದು ಮೀಸಲಾತಿ ವಿಚಾರದಲ್ಲಿ ನಾವು ಈ ಒಂದು 4% ಮೀಸಲಾತಿ ಏನಿದೆ ಇದನ್ನು ತಡೀತೀವಿ ಅನ್ನುವಂಥ ತಯಾರಿಯನ್ನು ಮಾಡಿಕೊಂಡಿದೆ.
ಇದು ಸದ್ಯಕ್ಕೆ DK Shivakumar ಮಾಡಿಕೊಂಡಂಥ ಎಡವಟ್ಟಾಯ್ತಾ? ಹಾಗಾದರೆ ಬರಲಿರುವ ಚುನಾವಣೆಗಳನ್ನು ಕೇಂದ್ರೀಕರಿಸಿಕೊಂಡು BJP ಈ ವಿಚಾರವನ್ನು ದೊಡ್ಡ ಏನೋ ಒಂದು ಮುಂದಿನ ಸೆಟ್ಬ್ಯಾಕ್ ಆಗಿ ಕಾಂಗ್ರೆಸ್ಸಿಗೆ ತಲೆದೋರುವಂಥ ಲಕ್ಷಣ ಇದೆಯಾ? ಯಾಕಂದರೆ ಬಿಹಾರದ ಚುನಾವಣೆ ಹತ್ತಿರದಲ್ಲೇ ಇದೆ. ಬಿಹಾರದ ಚುನಾವಣೆಯಲ್ಲಿ ಯಾವ ಪಕ್ಕದ ಉತ್ತರ ಪ್ರದೇಶದ ಚುನಾವಣೆಯಲ್ಲಿ BJP ಲೋಕಸಭೆಯಲ್ಲಿ ಅಯೋಧ್ಯೆ ಇದ್ದಂಥ ಒಂದು ಕ್ಷೇತ್ರವನ್ನು ಕೂಡ ಗೆದ್ಕೊಳ್ಳೋಕ್ಕಾಗಲಿಲ್ವೋ, ಅಲ್ಲಿ ಕೂಡ ಏನು ತಾನು ಸಂವಿಧಾನವನ್ನು ಬದಲಾಯಿಸ್ತೀನಿ ಅಂತ BJP ಹೇಳಿದೆ ಅನ್ನುವ ಮಾತನ್ನು ಅಖಿಲೇಶ್ ಯಾದವ್ ಬಂದು ಹೇಳ್ತಾರೆ. ಸೊ ಆ ಕ್ಷೇತ್ರವನ್ನು BJP ಸೋಲ್ಬೇಕಾಗುತ್ತೆ. ಸೊ ಹಾಗಾಗಿ ಆ ಒಂದು ಉತ್ತರ ಪ್ರದೇಶದಲ್ಲಿ ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತ ಹೇಳಿದಂಥ ಹೇಳಿಕೆಯಿಂದ BJPಗೆ 10-15 ಸ್ಥಾನಗಳು ಕತ್ರಿಯಾದವು. 10-15 ಸ್ಥಾನಗಳನ್ನು BJP ಕಳ್ಕೋಬೇಕಾಯಿತು. ರಾಮ ಮಂದಿರವನ್ನು ಕಟ್ಟಿದಂಥ ಅಯೋಧ್ಯೆಯನ್ನು ಸೋತು, ಜೊತೆಗೆ ಉತ್ತರ ಪ್ರದೇಶವನ್ನು ಕೂಡ BJP ಸೋಲ್ತು. ಅಂದರೆ ಹೆಚ್ಚಿನ ಸ್ಥಾನ ಗಳಿಸ್ಕೊಳ್ಳೋಕ್ಕಾಗಲಿಲ್ಲ ಅಧಿಕಾರದಲ್ಲಿದ್ದು ಕೂಡ, ಅದು ಯೋಗಿ ಅಂತ ಮುಖ್ಯಮಂತ್ರಿ ಇದ್ದ ರಾಜ್ಯದಲ್ಲಿ. ಅದಕ್ಕೆ ಸಂವಿಧಾನ ಬದಲಾಯಿಸ್ತಾರೆ BJP ಅನ್ನೋದೇ ಒಂದು ದೊಡ್ಡ ಅಜೆಂಡಾವನ್ನು ಇಟ್ಕೊಂಡು ಕಾಂಗ್ರೆಸ್ ಪ್ರಚಾರ ಮಾಡಿದ್ದು, BJPಯನ್ನು ಕೌಂಟ್ರ್ ಮಾಡಿತ್ತು. ಅದೇ ಪಕ್ಕದ ಬಿಹಾರದಲ್ಲಿ BJP ಈಗ ಕೌಂಟ್ರ್ ಮಾಡಬಹುದು. ನೋಡಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸಂವಿಧಾನ ಬದಲಾಯಿಸ್ತೀನಿ ಅಂತ ಹೊರಟಿದೆ, ಇವರಿಗೆ ಅಧಿಕಾರ ಕೊಟ್ಟರೆ ರಾಜ್ಯಗಳಲ್ಲಿ ಸಂವಿಧಾನವನ್ನು ಬದಲಾಯಿಸಿ ನಿಮಗೆ ಸಿಗುವಂಥ ಮೀಸಲಾತಿಯನ್ನು ಹಾಳು ಮಾಡ್ತಾರೆ. ಅಂದರೆ ಈಗಾಗಲೇ OBCಗೆ ಮೀಸಲಾತಿಯನ್ನು ಅತ್ಯಂತ ಹೆಚ್ಚು ಕೊಟ್ಟಿರುವಂಥ ರಾಜ್ಯಗಳೇನಿದೆ, ಇದು ಬಿಹಾರ್ ಕೂಡ ಒಂದು. ಹಾಗಾಗಿ ನಿಮ್ಮ ಮೀಸಲಾತಿಯನ್ನು ಹಿಂದುಳಿದ ಕೆಳವರ್ಗದ ಜನರು ಬಹಳಷ್ಟಿದ್ದಾರೆ. ಬಿಹಾರದಲ್ಲಿ ಹಿಂದುಳಿದ ವರ್ಗ ಇದೆ, ದಲಿತ ಇದೆ, ಹಾಗೆ OBC ಇದೆ. ಇವರೆಲ್ಲರ ಮೀಸಲಾತಿಯನ್ನು ಕಟ್ ಮಾಡಿ ಇದನ್ನು ಅಲ್ಪಸಂಖ್ಯಾತರಿಗೆ ಕೊಡ್ತಾರೆ. ಹಾಗಾಗಿ ಯಾವ ಕಾರಣಕ್ಕೂ ಕೂಡ ಕಾಂಗ್ರೆಸ್ನ ಮಾತನ್ನು ಕೇಳಬೇಡಿ. ಹಾಗೆ ಕಾಂಗ್ರೆಸ್ ಮಿತ್ರ ಪಕ್ಷಗಳಾದ SP ಮಾತನ್ನು, ಹಾಗೆ ಲಾಲೂ ಪ್ರಸಾದ್ ಅವರ RJD ಅವರ ಮಾತುಗಳನ್ನು ಕೇಳಬೇಡಿ. ಅವರೆಲ್ಲ ಒಂದೇ ಕೆಲಸ ಮಾಡೋದು, ಸಂವಿಧಾನ ಬದಲಾಯಿಸಿ ಅವರು ಕೇವಲ ಮುಸಲ್ಮಾನರಿಗಷ್ಟೇ ಅವ್ರಿಗೋಸ್ಕರ ಏನು ಇಡೀ ಅಧಿಕಾರ ನಡೆಸೋದಕ್ಕೆ ಹೊರಡ್ತಾರೆ. ಯಾಕೆಂದರೆ ಅವರ ಮತಗಳಿಗೋಸ್ಕರ. ಅವರು ಯಾವುದೇ ಕಾರಣಕ್ಕೂ ಕೂಡ ಹಿಂದುಳಿದ ವರ್ಗದವರು, ದಲಿತರು, ಹಿಂದೂಗಳನ್ನು ಕೇರ್ ಮಾಡೋದಿಲ್ಲ ಅನ್ನೋ ವಿಚಾರ ಇಟ್ಕೊಂಡು ಚುನಾವಣೆಗೆ ಹೋಗುವಂಥ ಸಾಧ್ಯತೆ. ಇದು ಕಾಂಗ್ರೆಸ್ಸಿಗೆ ದೊಡ್ಡ ಸೆಟ್ ಬ್ಯಾಕ್ ಆಗುವಂಥ ಲಕ್ಷಣ ಇದೆ ಬರುವ ದಿನಗಳಲ್ಲಿ. ಹಾಗಾಗಿ ಈ ರೀತಿಯ ಬೆಳವಣಿಗೆ BJPಗೆ ದೊಡ್ಡ ಪ್ಲಸ್ ಆಯ್ತಾ? ಈಗಾಗಲೇ ದೆಹಲಿ, ಮಹಾರಾಷ್ಟ್ರವನ್ನು ಗೆದ್ಕೊಂಡಿರುವಂಥ BJP ಬಿಹಾರವನ್ನು ಗೆದ್ಕೊಳ್ಳೋದಕ್ಕೆ ಇದು ದೊಡ್ಡ ರೀತಿಯಲ್ಲಿ ಸಹಾಯ ಮಾಡುತ್ತಾ ಅನ್ನುವ ಪ್ರಶ್ನೆಗಳು ಈಗ ಉದ್ಭವಿಸ್ತಾ ಇವೆ.
Talking about constitution, they are carrying the photograph of Baba Saheb Ambedkar, but their people officially makes a statement to change the constitution of India. I want the Congress president who is sitting here in the house to make very specifically clear about the Congress party's position. How and in what manner you want to change the Constitution of India to provide reservation to Muslim community? I Want clear-cut reply and position from the Congress party president, who is leader of the house in the Rajya Sabha.
Honorable Minister, reservation in what?
Sir, my request is the Congress party president, who is the leader of the house, leader of the opposition in the Rajya Sabha, should make the position clear and tell the August House as well as to the people of India why Congress party want to change the Constitution of India to provide reservation to Muslim community.
Leader of the House.
माननीय सभापति जी, माननीय सभापति जी, बहुत
Sir, what is the issue? And we can raise it according to rules. The House is governed by rules.
मैं बता रहा हूं। माननीय सभापति जी, बहुत दुख के साथ कहना पड़ रहा है कि कांग्रेस पार्टी, आप बैठ जाओ सर, उन्होंने बिल पास कर दिया है, हाँ, तो वही है ना d k shivakumar, हाँ नहीं कर्नाटक में।
What is the issue?
माननीय सभापति जी, बहुत दुख के साथ कहना पड़ता है कि जिस तरीके से कांग्रेस पार्टी बहुत संविधान की रक्षक बनती है, वो संविधान के बारे में जिस तरीके से उन्होंने उसकी धज्जियां उड़ाने का प्रयास किया है।
After.
संविधान में डॉक्टर बाबा साहब अंबेडकर ने स्पष्ट लिखा है और कहा है कि रिजर्वेशन धर्म के आधार पर नहीं होगा। Reservation will not be done on the basis of religion. This is an accepted principle of the Constitution of India. लेकिन साउथ में कांग्रेस की सरकार में रिजर्वेशन कॉन्ट्रैक्ट में 4% का रिजर्वेशन का पारित किया जाता है कॉन्ट्रैक्ट में। I'll authenticate.
Yes.
Sir,
The statement of the
the Karnataka में yes,
Leader of the House, Leader of the House, the statement to which reference has been made by the Honorable Parliamentary Affairs Minister that a constitutional functionary holding position in the political party has made a statement that there will be reservation in contract for Muslim community.
yes,
That statement be authenticated and put on the table of the House during course of the day.
yes, I'll authenticate, sir. The Karnataka government, I'll do that, sir. The Karnataka government has passed a bill granting 4% of reservation to minorities and In public contracts. In public contracts. ये और इसके साथ साथ जो वहां के डेप्टी चीफ मिनिस्टर हैं, जिसके बारे में रिजिजू जी ने रेफरेंस दी है, डेप्टी चीफ मिनिस्टर ने स्टेटमेंट दिया है हाउस में कि जरूरत पड़ेगी तो हम संविधान को भी बदलेंगे। This is a very serious matter. और ये लोग बड़े संविधान के रक्षक बनते हैं और ये लोग संविधान की रक्षा करने की बात सारे देश को बताते हैं, ढोल पीटते हैं, वह संविधान की धज्जियां उड़ाते हैं। ये इसके लिए हम रोष करते हैं।
But what do you want? What do you want?
I want that such laws and rules should be withdrawn and discussion should take place, and Congress party president and the leader of the opposition should answer this question.
Leader of the opposition.
आप धन्यवाद सर, आपने मुझे समय दिया और उसका उत्तर देने का। मैं यही कहूंगा, कौन सा वो आदमी इनको कहा देश का संविधान बदलने वाले हैं। देश का संविधान जो डॉक्टर बाबा साहब अंबेडकर ने बनाया वो कोई बदल नहीं सकता। रिजर्वेशन भी कोई खत्म नहीं कर सकता। और उसकी रक्षा के लिए हम कन्याकुमारी से कश्मीर तक हमने पूरा भारत जोड़ो यात्रा की।
He says it, what have to say? What have to say?
ये Bharat तोड़ो करने वाले हैं, ये सब रिजर्वेशन के धज्जियां उड़ाने वाले लोग हैं और इनको कोई अधिकार नहीं है।
खड़गे जी ने अभी अभी कहा कि उसको पता नहीं।